Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕಸ್ತೂರಿಗೆ ಫೋನ್ ಮಾಡಿಬಿಟ್ಟು ರಾತ್ರಿ ಒಂದು ಗಂಟೆಯಲ್ಲಿ ತಲೆ ತಿಂತಾ ಇರ್ತಾಳೆ. ನನ್ನ ಮಗ ಮತ್ತು ಸೂರ್ಯ, ಸೂರ್ಯನ ಹೆಂಡತಿ ಇಬ್ಬರನ್ನೂ ಕೂಡ ದೂರ ಮಾಡಬೇಕು, ಅವರಿಬ್ಬರು ಕೂಡ ದೂರ ಆದ್ರೇ ಸರಿ, ಇಲ್ಲ ಅಂತಂದರೆ ರೋಹಿಣಿಗೂ ಮುಂಚೆನೇ ಅವಳು ಮಗು ಎತ್ಬಿಟ್ಟು ಕೊಡ್ತಾಳೆ ಕಣೆ, ಇಲ್ಲ ನಾನು ಏನಾದರೂ ಮಾಡಿ ಅವರಿಬ್ಬರನ್ನೂ ದೂರ ಮಾಡಬೇಕು, ಇದಕ್ಕೇನಾದರೂ ಒಂದು ಐಡಿಯಾ ಕೊಡೆ ಅಂತ ಹೇಳಿ ಕಸ್ತೂರಿ ಹತ್ರ ಕೇಳ್ತಾ ಇರ್ತಾರೆ. ಬೇಡ ಕಣೆ, ನನ್ನನ್ನು ನನ್ನ ಮಗನಿಂದ ನನ್ನ ಸೊಸೆ ದೂರ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾಳೆ, ನನ್ನಿಂದ ಅವರಿಬ್ಬರನ್ನೂ ದೂರ ಮಾಡು ಅಂತ ಹೇಳಿ ಹೇಳ್ಬೇಡ ಕಣೆ, ಇಂಥ ಐಡಿಯಾ ನನ್ನನ್ನು ಕೇಳಬೇಡ ಕಣೆ ಅಂತಲೂ ಹೇಳ್ತಾ ಇರ್ತಾಳೆ. ಅಯ್ಯೋ ಅದೆಲ್ಲ ಹೇಳ್ಬೇಡ ನನಗೆ, ಇವಾಗ ಇವರಿಬ್ಬರನ್ನು ನಾನು ದೂರ ಮಾಡಲೇಬೇಕು, ಏನಾದರೂ ಒಂದು ಐಡಿಯಾ ಕೊಡೆ ಕಸ್ತೂರಿ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಇವಾಗ ಆಷಾಢ ಅಲ್ವೇನೆ, ಆಷಾಢ ಶಾಸ್ತ್ರ ಇದೆಯಲ್ಲೇ, ಮಗನ್ನು ಸೊಸೆನ ದೂರ ಇಡಬೇಕು ಅಂತ ಹೇಳಿ ಅದನ್ನು ಯೂಸ್ ಮಾಡ್ಕೊಂಡ್ರೆ ಆಯ್ತಪ್ಪ ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಅಯ್ಯೋ ಕಸ್ತೂರಿ, ನಿನಗೆ ಇದಕ್ಕೆ ಕಣೆ ನಾನು ಹೇಳೋದು, ನಿನ್ನ ಬಾಳೆ ಬಾಳೆ ಬಲೆ ಬ್ರಿಲಿಯಂಟ್ ಅಂತ ಹೇಳಿ, ಅದಕ್ಕೆ ನಾನು ಇಂಥ ಐಡಿಯಾಗಳನ್ನೆಲ್ಲ ಮನೆ ಹಾಳು ಮಾಡೋ ಐಡಿಯಾನ ನಿನ್ನ ಹತ್ರನೇ ಕೇಳೋದು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಏನಂದೆ ಅಂತ ಹೇಳಿ ಕಸ್ತೂರಿ ಜೋರು ಮಾಡಿದಾಗ, ಅಯ್ಯೋ ಅದು ಹಾಗಲ್ಲ ಕಣೆ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಸರಿ ಸರಿ, ಮತ್ತೆ ಈ ಥರ ಇದನ್ನೆಲ್ಲ ನನ್ನ ಹತ್ರ ಕೇಳಬೇಡ, ಮನೆ ಹಾಳು ಮಾಡೋ ಅಂತ ಐಡಿಯಾನ ನನ್ನ ಹತ್ರ ಕೇಳಬೇಡ ಕಣವ, ಈ ಥರ ಕೇಳ್ಕೊಂಡು ಫೋನು ಮಾಡಬೇಡ ಅಂತ ಹೇಳಿ ಹೇಳ್ತಾಳೆ. ಸರಿ ಸದ್ಯಕ್ಕೇನು ಫೋನ್ ಮಾಡಲ್ಲ, ಸರಿ ಆರಾಮಾಗಿ ಫೋನನ್ನು ಕಟ್ ಮಾಡಿ ಮಲ್ಕೋ ಅಂತ ಹೇಳ್ಬಿಟ್ಟು ಶಾಂತಿನೇನು ಕೂಡ ಫೋನ್ ಕಟ್ ಮಾಡ್ತಾಳೆ. ಹಾಗೇನೇ ಈ ಕಡೆ ಮೀನಾ ಅವರ ತಾಯಿಗೆ ಫೋನ್ ಮಾಡ್ತಾರೆ. ಮಾಡಿಬಿಟ್ಟು ಅವರು ರೀ ಯಾಕಾಗ್ತಾರೆ, ಏನು ಬೀಗ್ತಿ ಈ ಟೈಮಲ್ಲಿ ಫೋನ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ಕನಕ ಮತ್ತು ಅವರಮ್ಮ ಇಬ್ಬರು ಕೂಡ ಯಾಕೆ ಇವ್ರು ಫೋನ್ ಮಾಡ್ತಾ ಇದ್ದಾರೆ ಅಂತ ತುಂಬಾ ಗಾಬರಿಯಾಗಿ ಫೋನ್ ನಮ್ಮ ನಾನು ಮಾತಾಡ್ತೀನಿ ಕೊಡಮ್ಮ ಅಂತ ಹೇಳಿ ಕನಕ ಕೇಳ್ತಾಳೆ. ಇಲ್ಲ ಬೇಡ ಕಣೆ, ನಾನೇ ಮಾತಾಡ್ತೀನಿ ಅಂತ ಅವರಮ್ಮ ಫೋನನ್ನು ರಿಸೀವ್ ಮಾಡ್ತಾರೆ. ಸ್ಪೀಕರಿಗೆ ಹಾಕು ಅಂತ ಹೇಳಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಬೀಗ್ರೆ ಏನು ಈ ಟೈಮಲ್ಲಿ ಏನು ಈ ಟೈಮಲ್ಲಿ ಕಾಲ್ ಮಾಡಿದ್ದೀರಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಏನು ಬೀಗ್ರ, ಯಾರು ಬೀಗರು, ಬೀಗರು ಗೀಗ್ರು ಅಂತ ಎಲ್ಲ ಮಾತಾಡಬಾರ್ದು ಅಂತ ಹೇಳಿಲ್ವಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಕನಕಗೆ ಕೋಪ ಬಂದ್ಬಿಟ್ಟು ಹೇಗೆ ಕೇಳಿದ್ರೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ಕನಕ ಕೇಳ್ತಾರೆ. ಆಗ ಅವರಮ್ಮ ಹೇ ಸುಮ್ಮನೆ ಇರೇ ಅಂತ ಹೇಳಿ ಸುಮ್ಮನೆ ಮಾಡ್ತಾರೆ. ನಿಮಗೇನಾದರೂ ಬುದ್ಧಿ ಇದೆಯಾ, ಮಗಳನ್ನ ಮದುವೆ ಮಾಡಿ ಕೊಟ್ಬಿಟ್ರೆ ಎಲ್ಲ ಮುಗ್ದೋಯ್ತು ಅಂತ ಅನ್ಕೊಂಬಿಟ್ರಾ, ಮೀನಾ ನಿಮ್ಮಗಳೇನಾ ಅಂತ ಹೇಳಿ ಕೇಳ್ತಾರೆ. ಯಾಕಮ್ಮವ್ರೆ ಏನಾಯಿತು, ಯಾಕೆ ಈ ರೀತಿ ಕೇಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ತುಂಬಾ ಗಾಬರಿಯಾಗಿ ಕೇಳ್ತಾ ಇರ್ತಾರೆ. ಅಲ್ಲ ಕಣ್ರಿ, ಮದುವೆ ಆಗಿ ಹೊಸ್ತ್ರಲ್ಲಿ ಅದರಲ್ಲೂ ಆಷಾಢದಲ್ಲಿ ಮಗಳನ್ನ ತವ್ರ ಮನೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಪರಿಜ್ಞಾನ ಬೇಡವಾ ನಿಮಗೆ ಅಂತ ಹೇಳಿ ಬೈತಾ ಇರ್ತಾರೆ. ಅಮ್ಮವ್ರೆ ಅದು ಅದು ಗೊತ್ತಿತ್ತು ಅಮ್ಮವ್ರೆ, ಆದರೆ ನಾನೇ ಬರೋಣ ಅಂತ ಇದ್ದೆ, ನೀವೇ ನೆನಪಿಸ್ಬಿಟ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹೌದು ಹೌದು ನೀವು ಬರೋಣ ಅಂತ ಅಂದ್ಕೊಂಡಿರ್ತೀರ, ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ನಾಳೆನೇ ಬರಬೇಕು, ನಾಳೆನೇ ಬಂದು ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಶಾಂತಿ, ಅಮ್ಮವ್ರೆ ನಾಳೆ ದಿನ ಚೆನ್ನಾಗಿಲ್ಲ, ನಾಡಿದ್ದು ಬಂದು ಕರ್ಕೊಂಬರ್ಲಾ ಅಂತ ಹೇಳಿ ಕೇಳ್ತಾರೆ. ಅದೇನು ಕಾರಣ ಹೇಳಂಗೆ ಇಲ್ಲ, ನೀವೆಲ್ಲಾದರೂ ಬರಲಿಲ್ಲ ಅಂದರೆ ನಾನೇ ಬ್ಯಾಗ್ ಸಮೇತ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳಿ ಶಾಂತಿ ತುಂಬಾ ಜೋರಾಗಿ ಹೇಳಿದಾಗ, ಇಲ್ಲ ಅಮ್ಮವ್ರೆ ನಾನೇ ಬರ್ತೀನಿ ಅಂತ ಹೇಳಿಬಿಟ್ಟು ಫೋನನ್ನು ಕಟ್ ಮಾಡ್ತಾರೆ. ಅಮ್ಮ ಯಾಕಮ್ಮ ಅವ್ರು ಇಷ್ಟೊಂದು ರೂಢಾಗಿ ಬೀಗರು ಅನ್ನೋ ಮರ್ಯಾದೆನೂ ಕೊಡದೆ ಮಾತಾಡ್ತಾ ಇರಬೇಕಾದ್ರೆ ನೀನು ಎಲ್ಲದಕ್ಕೂ ಸುಮ್ಮನೆ ತಲೆ ದೂಕ್ತೀಯಾ ಅಂತ ಹೇಳಿ ಕಸ್ತೂರಿ ಹೇಳ್ತಾ ಇರ್ತಾಳೆ. ನಮ್ಮನೆ ಮಗು ಆ ಮನೇಲಿದೆ, ಅವಳು ಚೆನ್ನಾಗಿರ್ಬೇಕು ಅಂತಂದರೆ ನಾವು ತಗ್ಗಿ ಬಗ್ಗಿ ನಡಿಲೇಬೇಕು ಅಂತ ಹೇಳಿ ಅವರಮ್ಮನೂ ಕೂಡ ಹೇಳಿದಾಗ ಸುಮ್ಮನೆ ಮಲ್ಕೊಳ್ತಾರೆ, ಏನು ಮಾತಾಡೋದಿಲ್ಲ. ಇನ್ನು ಬೆಳಗ್ಗೆ ಮೀನಾ ಮನೆ ಕೆಲಸ ಎಲ್ಲ ಮಾಡ್ತಾ ಇರ್ತಾಳೆ. ಅಡುಗೆ ಮನೆಗೆ ಬಂದುಬಿಟ್ಟು, ಏನೇ ಏನು ಮಾಡ್ತಾ ಇದೆಯಾ, ತಿಂಡಿ ಎಲ್ಲ ಆಯಿತಾ, ಪಾತ್ರೆ ತೊಳೆದಿದ್ದೆಲ್ಲ ಆಯಿತಾ, ಬೇಗ ಬೇಗ ತಿಂಡಿ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದು ಮನೆ ಎಲ್ಲ ಒರೆಸಿ ಎಲ್ಲನೂ ಕೂಡ ಪಳ ಪಳ ಅಂತ ಹೊಳಿತಾ ಇರಬೇಕು, ಹಾಗಿಡಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಅತ್ತೆ ಆಯಿತು ಅಂತ ಹೇಳಿ ಮೀನಾನು ಕೂಡ ಹೇಳ್ತಾ ಇರ್ತಾರೆ. ಏನೇ ಇದು ಇತ್ಲ ಬಾರೆ ಇಲ್ಲಿ, ಏನೇ ಈ ಡಬ್ಬಿ ಎಲ್ಲ ಯಾಕೆ ಇಲ್ಲಿಟ್ಟಿದ್ಯಾ, ಇದೆಲ್ಲನೂ ಕೂಡ ಎಲ್ಲಿತ್ತು ಅಲ್ಲಿಗೆ ಒಳಗಿಡಬೇಕು, ಎತ್ತಿ ಇಡಬೇಕು ಸರಿನಾ ಅಂತ ಹೇಳಿ ಮತ್ತೆ ಜೋರಾಗಿ ಹೇಳ್ತಾಳೆ. ಸರಿ ಅತ್ತೆ ಆಯಿತು ಅಂತ ಅದಕ್ಕೂ ಕೂಡ ತಲೆ ಅಲ್ಲಾಡಿಸ್ತಾರೆ. ನೋಡೆ ಹಿಟ್ಟನ್ನೆಲ್ಲ ರುಬ್ಬಿಟ್ಟಿದ್ಯಾ ಇಡ್ಲಿಗೆ ಅಂತ ಕೇಳಿದಾಗ, ಹ್ಞೂ ಅತ್ತೆ ರುಬ್ಬಿಟ್ಟಿದ್ದೀನಿ, ಎರಡು ದಿನಕ್ಕಾಗೋಷ್ಟನ್ನ ರುಬ್ಬಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಎರಡು ದಿನಕ್ಕಾಗೋಷ್ಟೆಲ್ಲ ಎರಡು ವಾರಕ್ಕಾಗೋಷ್ಟನ್ನ ರುಬ್ಬಬೇಕು ಅಂತ ಹೇಳಿ ಹೇಳಿದಾಗ, ಅಯ್ಯೋ ಅತ್ತೆ ಯಾಕೆ ಹೀಗೆಲ್ಲ ಹೇಳ್ತಾ ಇದ್ದೀರಾ, ನೀವೇನಾದರೂ ಊರಿಗೆ ಹೋಗ್ತಾ ಇದ್ದೀರಾ, ಅದಕ್ಕೆ ಎಲ್ಲ ಕೆಲಸನೂ ಈಗಲೇ ಹೇಳ್ತಾ ಇದ್ದೀರಾ ಅಂತ ಹೇಳಿ ಮೀನಾ ಕೇಳ್ತಾಳೆ. ಹೌದಮ್ಮ, ನನ್ನನ್ನು ಊರಿಗೆ ಕಳಿಸ್ಬಿಟ್ಟು ನೀನು ಆರಾಮಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀಯ ಅಲ್ವಾ, ನನಗೆ ಗೊತ್ತು ಕಣೆ ನೀನು ಹೇಗೆ ಅಂತ ಅಂತ ಶಾಂತಿ ಮತ್ತೆ ಕೊಂಕು ಮಾತಾಡ್ತಾಳೆ. ಅಲ್ಲ ಅತ್ತೆ ಅದು ಅದು ಅಂತ ಹೇಳಿ ಮೀನಾ ಹೇಳ್ತಾ ಇರಬೇಕಾದ್ರೆ, ನೋಡೆ ನನಗೆ ಎರಡು ವಾರಕ್ಕಾಗೋವಷ್ಟು ಹಿಟ್ಟನ್ನು ರುಬ್ಬಬೇಕು ಅಂದಾಗ, ಅಯ್ಯೋ ಅತ್ತೆ ಎರಡು ವಾರಕ್ಕಾಗೋವಷ್ಟು ಒಂದೇ ಸಲ ರುಬ್ಬಿದ್ರೆ ಹುಳಿ ಬರುತ್ತೆ ಅತ್ತೆ ಹಿಟ್ಟು, ನಮಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪ ರುಬ್ಕೋಬೇಕು ಅತ್ತೆ ಅಂತ ಹೇಳಿ ಹೇಳಿದಾಗ, ಹಲೋ ಬನ್ನಿಮ್ಮ, ನಾನು ಅದನ್ನು ಫ್ರಿಜ್ಜೇನು ನನಗೆ ಯಾವುದೇ ಆಫರಲ್ಲಿ ಸಿಕ್ಕಿಲ್ಲ, ದುಡ್ಡು ದುಡ್ಡನ್ನು ಕೊಟ್ಬಿಟ್ಟು ತೊಗೊಂಬಂದಿದ್ದೀನಿ, ಅದರಲ್ಲಿ ಏನಿಟ್ಟರೂ ಹಾಳಾಗೋದಿಲ್ಲ ಗೊತ್ತು ತಾನೇ, ಮಾಡಿಕ್ಕಷ್ಟೇ, ನಾನು ಹೇಳ್ದಂಗೆ ಅಷ್ಟೇ ಕೇಳಬೇಕು ನೀನು ಅಂತ ಹೇಳಿ ಶಾಂತಿ ಹೇಳ್ತಾ ಇರಬೇಕಾದ್ರೆ ಮೀನಾ ಅತ್ತೆ ಅಕ್ಕಿನ ಇಡ್ಲಿಗೆ ರುಬ್ಬಬೇಕು ಅಂತಂದರೆ ನೈಟೇ ನೆನೆಗಾಕ್ಬೇಕಲ್ವಾ ಅಂತ ಹೇಳಿ ಹೇಳಿದಾಗ, ಬರಮ್ಮ ಬರಮ್ಮ ಈ ಕಡೆ ಅಂತ ಹೇಳಿಬಿಟ್ಟು, ನೋಡು ನಾನು ಎಲ್ಲನೂ ಕೂಡ ನೆನಾಕಿದ್ದೀನಿ, ನೈಟೇ ನೆನಾಕಿದ್ದೀನಿ, ನೀನು ಕೆಲಸದಿಂದ ಕಳ್ತಪ್ಸ್ಕೊಳ್ತೀಯ ಅಂತ ನನಗೆ ಗೊತ್ತು, ಅದಕ್ಕೆ ನಾನೇ ನೆನಾಕಿದ್ದೀನಿ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಸರಿ ಅತ್ತೆ ಆಯಿತು ರುಬ್ತೀನಿ ಅಂತ ಹೇಳಿಬಿಟ್ಟು ಮನೆ ಕೆಲಸ ಎಲ್ಲ ಮಾಡೋದಕ್ಕೆ ತಯಾರಿ ಆಗ್ತಾ ಇರ್ತಾಳೆ. ಇನ್ನು ಈ ಕಡೆ ರಂಗನಾಥ್ ಮೊಬೈಲ್ಗೆ ಚಾರ್ಜಿಗೆ ಹಾಕ್ತಾ ಇರ್ತಾರೆ. ಆ ಟೈಮಲ್ಲಿ ಶಾಂತಿ ಬಂದ್ಬಿಟ್ಟು, ನೋಡ್ರಿ ಮನೇಲಿ ಧೂಳು ಎಷ್ಟಿದೆ ನೋಡಿ, ಸೋಫಾ ಮೇಲೆ ಧೂಳು ನೋಡಿ ಎಷ್ಟಿದೆ, ಈ ಮೀನಾ ಏನೇ ಕೆಲಸ ಹೇಳಿದ್ರು ಸರಿಯಾಗಿ ಮಾಡ್ತಾನೆ ಇಲ್ಲ, ನನ್ನ ಮಾತನ್ನು ಏನು ಕೇಳ್ತಾ ಇಲ್ಲ ಅಂತ ಹೇಳಿ ಶಾಂತಿ ಕಂಪ್ಲೇಂಟ್ ಮಾಡ್ತಾ ಇರ್ತಾಳೆ. ನಾನು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ ಕಣೆ, ಆ ಮಗುಗೆ ಒಂದು ತಪ್ಪಿದ್ರೆ ಸಾಕು ಇನ್ನೊಂದು ಕೆಲಸನ ಹೇಳ್ತಾನೆ ಇದೆಯಾ, ಏಕೆ ಈ ಮನೇಲಿ ಅವಳೊಬ್ಳೇನಾ ಇರೋದು ಅಂತ ಹೇಳಿ ರಂಗನಾಥ್ ಕೇಳಿದಾಗ, ಏನು ಏನು ಹೇಳ್ತಾ ಇದ್ದೀರಾ, ಅವಳ ಜೊತೆ ನಾನು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿ ಶಾಂತಿ ಕೇಳ್ತಾರೆ. ಅವಳ ಥರನೇ ಇನ್ನೊಬ್ಳು ಸೊಸೆ ಇದ್ದಾಳಲ್ವಾ, ಅವಳಿಗೂ ಮಾಡಬೇಕಪ್ಪ ಕೆಲಸನ ಅಂತ ರಂಗನಾಥ್ ಹೇಳಿದಾಗ, ಏನ್ರಿ ಹೇಳ್ತಾ ಇದ್ದೀರಾ, ರೋಹಿಣಿ ಮನೆ ಕೆಲಸ ಮಾಡಬೇಕಾ, ಅವಳು ಇಡೀ ದಿನ ಪಾರ್ಲರಲ್ಲಿ ಕೆಲಸ ಮಾಡಿ ಬರ್ತಾಳೆ, ಇನ್ನು ಮನೆ ಕೆಲಸ ಮಾಡಬೇಕಾ, ಅವರಪ್ಪ ಕೋಟ್ಯಾಧೀಶ್ವರ, ಅವರಪ್ಪನಿಗೆ ಏನಾದರೂ ಗೊತ್ತಾಯಿತು ಅಂದರೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಅವ್ರಿಗೆ ಗೊತ್ತಾಯಿತು ಇವ್ರಿಗೆ ಗೊತ್ತಾಯ್ತು, ಅವ್ರಿಗೆ ಗೊತ್ತಾದ್ರೆ ಅಷ್ಟೇ ಇವ್ರಿಗೆ ಗೊತ್ತಾದ್ರೆ ಇಷ್ಟೇ, ಇದೇ ಆಯಿತು, ಇಷ್ಟು ದಿನ ಆದ್ರೂ ಒಂದು ದಿನನೂ ನಮಗೆ ಅವ್ರ ಮುಖನೇ ತೋರಿಸ್ಲಿಲ್ವಲ್ಲೇ, ಅವ್ರು ಬರಲೇ ಇಲ್ಲ ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳ್ಬೇಕಾದ್ರೆ, ಬರ್ತಾರೆ ರೀ ಬರ್ತಾರೆ, ಟೈಮ್ ಬರುತ್ತೆ, ಒಳ್ಳೆ ಟೈಮಲ್ಲಿ ಅವರು ಬಂದೇ ಬರ್ತಾರೆ, ನೋಡ್ತಾ ಇರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಮೀನಾ ಬಂದ್ಬಿಟ್ಟು ಮವ ಕಾಫಿ ಅಂತ ಹೇಳಿ ಕೊಡ್ತಾರೆ. ಅತ್ತೆ ಕಾಫಿ ಅಂದಾಗ ಅವಳು ತಗೊಳ್ಳೋದಿಲ್ಲ. ಹಾಗೇನೆ ಬೇಡವೇನೋ ಅಂತ ಹೇಳಿ ಒಳಗೆ ಹೋಗೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಸೋಫಾ ಮೇಲೆ ಹೇಯ್ ಕುತ್ಕೊಂಡು ಬಾರ ಇಲ್ಲಿ ತೊಗೊಂಬಂದು ಕೊಡೆ ಇಲ್ಲಿಗೆ ಅಂತ ಹೇಳಿ ಕರೆದು ಕಾಫಿನ ಇಸ್ಕೊಳ್ತಾರೆ. ಅಷ್ಟರಲ್ಲೇ ಮೀನಾ ಅವರ ಅಮ್ಮ ಬಂದ್ಬಿಟ್ಟು, ಕೂಗ್ತಾರೆ, ಮೀನಾ ಅಂತ ಹೇಳಿ. ಅಮ್ಮ ಅಂತ ಹೇಳ್ಕೊಂಡು ಮೀನನ್ನು ಕೂಡ ಆಚೆ ಹೋಗಿ ಹಗ್ ಮಾಡಿಕೊಂಡು, ಅಮ್ಮ ಚೆನ್ನಾಗಿದ್ದೀರಾ, ಕನಕ ಚೆನ್ನಾಗಿದ್ದೀರಾ, ಬನ್ನಿ ಒಳಗೆ ಅಂತ ಹೇಳಿ ಕರ್ಕೊಂಡು ಒಳಗೆ ಬರ್ತಾರೆ. ಆಗ ರಂಗನಾಥ್ ಇದ್ದವರು, ಚೆನ್ನಾಗಿದ್ದೀರೇನಮ್ಮ, ಬಾರಮ್ಮ ಅಂತ ಹೇಳಿ ಕೂರಿಸ್ತಾರೆ. ಹಾಗೇನೆ ಏನಮ್ಮ ಕನಕ ಚೆನ್ನಾಗಿದ್ದೀನಮ್ಮ, ಹೇಗೆ ಓದ್ತಾ ಇದೆಯಮ್ಮ ಅಂತ ಹೇಳಿ ಕನಕನ್ನು ಕೂಡ ರಂಗನಾಥ್ ವಿಚಾರಿಸ್ಕೊಳ್ತಾರೆ. ಇನ್ನು ಈ ಕಡೆ ಏನನ್ನೂ ಮಾತಾಡದೆ ಶಾಂತಿ ಸುಮ್ಮನೆ ಕಾಫಿ ಕುಡಿತಾ ಇರಬೇಕಾದ್ರೆ, ಅಲ್ಲ ಕಣೆ ಶಾಂತಿ, ಮನೆಗೆ ಬಂದಿರೋರನ್ನ ಮಾತಾಡಿಸ್ಬೇಕು ಅನ್ನೋ ಪರಿಜ್ಞಾನನೂ ಇಲ್ವಾ ಅಂತ ಹೇಳಿ ಶಾಂತಿಗೆ ರಂಗನಾಥ್ ಬೈತಾ ಇರ್ತಾರೆ. ಆಗ ಕೈ ಮುಕ್ಕೊಂಡು ನುಲ್ಕೊಂಡು, ಹೋ ಈಗ ಬಂದ್ರಾ, ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ, ಕುತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ರಂಗನಾಥ್ ಸೂಪರ್ ಅಂತ ಹೇಳಿ ಕಣ್ ಕೈಯಲ್ಲೇ ಸನ್ನೆ ಮಾಡಿ ಹೇಳ್ತಾ ಇರ್ತಾರೆ. ಹಾಗೇನೆ ಅಮ್ಮವ್ರೆ ಚೆನ್ನಾಗಿದ್ದೀನಿ ಅಮ್ಮವ್ರೆ, ತಗೊಳ್ಳಿ ಅಂತ ಹೇಳಿ ಬ್ಯಾಗನ್ನು ಕೊಡೋದಿಕ್ಕೆ ಬರ್ತಾರೆ. ನಾನು ಇದನ್ನೆಲ್ಲ ತರೋದು ಬೇಡ ಅಂತ ಹೇಳಿರ್ಲಿಲ್ವಾ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಅಮ್ಮವ್ರೆ ಹಣ್ಣು ಚೆನ್ನಾಗಿದೆ ಅಂತ ಹೇಳಿದಾಗ ಆ ಬ್ಯಾಗನ್ನು ನೋಡ್ಬಿಟ್ಟು ಸರಿ ಅಲ್ಲಿಡಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಮೀನಾ ಅಮ್ಮಗೂ ತಂಗಿಗೂ ಕಾಫಿ ತಂದು ಕೊಡಮ್ಮ ಅಂತ ಹೇಳಿ ರಂಗನಾಥ್ ಹೇಳಿದಾಗ ಸರಿ ಮಾವ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡಿರ್ತಾಳೆ. ಆಗ ಏನಮ್ಮ ಎಲ್ಲ ಚೆನ್ನಾಗಿದ್ದೀರಾ, ಏನು ಸಮಾಚಾರ ಅಂತ ಹೇಳಿ ರಂಗನಾಥ್ ಮಾತಾಡ್ಸ್ತಿರ್ಬೇಕಾದ್ರೆ, ಅಣ್ಣ ನಾನು ನಿಮ್ಮ ಹತ್ರ ಏನೋ ಹೇಳಬೇಕಿತ್ತು, ಏನೋ ಮಾತಾಡಬೇಕಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಮ್ಮ ಅದೇನು ಕೇಳಮ್ಮ ಅಂತಂದಾಗ, ಮಗಳನ್ನ ತವ್ರ ಮನೆ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಯಾಕಮ್ಮ ಅಂದಾಗ, ಆಷಾಢ ಅಲ್ವಾ ಅಣ್ಣ ಅದಕ್ಕೆ ಅಂತ ಹೇಳ್ತಾರೆ. ಅಯ್ಯೋ ಇದನ್ನೆಲ್ಲ ಯಾರಮ್ಮ ಈಗ ಈ ಸಂಪ್ರದಾಯನ ನಡೆಸ್ತಾರೆ ಅಂತ ಅಂದಾಗ, ಅಯ್ಯೋ ನಾನು ಕೂಡ ಮರ್ತಿದ್ದೆ ಅಣ್ಣ, ಅದು ಬೀಗ್ರೆ ನೈಟು ಒಂದು ಗಂಟೆಯಲ್ಲಿ ಫೋನ್ ಮಾಡಿಬಿಟ್ಟು ಹೇಳಿದರು ಅಂತ ಹೇಳಿ ಹೇಳ್ತಾರೆ. ಓ ಇದೆಲ್ಲ ಇವಳ ಕೆಲಸನಾ, ಇವಳು ನೆನಪಿಸಿದ್ದ ಅಂತ ಹೇಳಿದಾಗ, ಇದನ್ನೆಲ್ಲ ಇವಾಗ ಹೇಳು ಅಂತ ಯಾವ ದೇವ್ರು ಬಂದಿನಿ ಕಣ್ಣೀರು ಹಾಕೋಂತ ಕಶ್ಯಪ್ ಕೇಳಿದ್ದು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಬೀಗರು ಏನನ್ನು ಮಾತಾಡದೆ ಸುಮ್ಮನೆ ಕುತ್ಕೊಂಡಿರ್ತಾರೆ. ಇದೆಲ್ಲ ಇವಳ ಕೆಲಸನಾ, ಇವಳು ಇದನ್ನೆಲ್ಲ ಯಾಕೆ ಮಾಡ್ತಿದ್ದಾಳೆ ಅಂತ ನನಗೆ ಗೊತ್ತು ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಅಲ್ಲಿಗೆ ರೋಹಿಣಿ ಮನೋಜ ಇಬ್ಬರು ಬರ್ತಾರೆ. ಇಬ್ಬರು ಬಂದಾಗ ಕಾಫಿ ತರಲೇನಮ್ಮ, ಬಿಸಿ ಬಿಸಿಯ ಕಾಫಿ ಮಾಡ್ಕೊಂಬರಲ್ಲ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಬೇಡ ಅತ್ತೆ ಅಂತ ಅಂದಾಗ, ಓ ರೆಡಿ ಆಗ್ತಿದ್ದೀನಮ್ಮ, ರೆಡಿ ಆದಮೇಲೆ ಕಾಫಿ ಕುಡಿಬೇಕು ಅಂತಿದೀಯಾ ಅಂತ ಅಂದ. ರೆಡಿನಾ, ಎಲ್ಲಿಗೆ ರೆಡಿ ಆಗಬೇಕು ಅಂತ ರೋಹಿಣಿ ಕೇಳ್ತಾಳೆ. ಏನಮ್ಮ ಹೀಗೆ ಹೇಳ್ತಿದ್ಯಾ, ನೀವು ಆಷಾಢ ಅಂತ ಹೇಳಿ ತವ್ರ ಮನೆಗೆ ಹೋಗ್ತಿಲ್ವಾ ಅಂತ ಹೇಳಿದಾಗ, ತವ್ರ ಮನೆನಾ, ಮಲೇಷ್ಯಾದಲ್ಲಿ ಇದು ಯಾವುದನ್ನು ನಡೆಸೋದಿಲ್ಲ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಆಗ ಮಲೇಷ್ಯಾದಲ್ಲಿ ನಡೆಸಿಲ್ಲ ಅಂತಂದರೆ ಏನಂತೆ, ನಮ್ಮನೆಗೆ ಬಾರಮ್ಮ, ನಮ್ಮನೆಗೆ ಬಂದು ಒಂದು ನಾಲ್ಕು ದಿನ ಇದ್ದು ಬರುವಂತೆ ಅಂತ ಹೇಳಿ ಕರೀತಾರೆ. ಓ ನಿಮ್ಮನೆ ದೊಡ್ಡ ಪ್ಯಾಲೇಸು ನೋಡು, ರೋಹಿಣಿ ನವಿಲ್ ನವಿಲಿದ್ದಂಗೆ, ಅವಳಿಗೆ ರೆಕ್ಕೆ ಬಿಚ್ಚಕ್ಕೂ ನಿಮ್ಮನೇಲಿ ಜಾಗ ಇಲ್ಲ, ಅವಳನ್ನ ನಿಮ್ಮನೆ ಕರ್ಕೊಂಡೋಗಿ ಹಿಡ್ಕೊಂತೀರಾ ಅಂತ ಹೇಳಿ ಶಾಂತಿ ಮತ್ತೆ ಕೊಂಕು ಮಾತಾಡ್ತಾ ಇರ್ಬೇಕಾದ್ರೆ ರಂಗನಾಥ್ ಮನೆ ದೊಡ್ಡದಾಗಬೇಕಾಗಿಲ್ಲ ಕಣೆ, ಪ್ರೀತಿ ಇದ್ರೆ ಸಾಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಅಲ್ಲಿ ಮನೋಜ, ನನ್ನ ಹೆಂಡ್ತಿ ಬಗ್ಗೆ ಯಾರು ಈ ರೀತಿ ಎಲ್ಲ ಮಾತಾಡೋದು ಬೇಕಾಗಿಲ್ಲ, ಅವ್ರು ಎಷ್ಟು ಕೆಲಸ ಮಾಡೋದಕ್ಕೆ ಬಂದಿದ್ದಾರೋ ಅಷ್ಟು ಕೆಲಸ ಮಾಡ್ಕೊಂಡು ಹೋದರೆ ಸಾಕು, ಬಾ ರೋಹಿಣಿ ನಾವು ರೂಮಲ್ಲಿರೋಣ ಅಂತ ಹೇಳ್ಬಿಟ್ಟು ಮತ್ತೆ ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ಅಲ್ಲಿಗೆ ರವಿ ಬಂದ್ಬಿಟ್ಟು ಕನಕನ್ನ ಮಾತಾಡ್ತಾ ಇರ್ತಾರೆ. ಕನಕ ಏನು ಸರ್ಪ್ರೈಸಾಗಿ ಬಂದಿದೆಯಾ, ರಾತ್ರಿ ಏನು ಹೇಳೇ ಇಲ್ಲ ಮೆಸೇಜ್ ಮಾಡಬೇಕಾದ್ರೆ ಅಂತಂದಾಗ ಈ ಕಡೆ ಶಾಂತಿ ಹುರ್ಕೊಳ್ತಾ ಇರ್ತಾರೆ. ಏನು ಅದು, ಹೋಗೋ ನೀನು ರೆಸಾರ್ಟಿಗೆ ಹೋಗ್ಬೇಕು ಅಂತಿದ್ಯಲ್ಲ ಹೋಗೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಅತ್ತೆ ಕನಕ ಬಂದಿದ್ದಾರೆ, ನಾನು ಲೇಟಾಗಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರವಿನೂ ಕೂಡ ಅಲ್ಲೇ ನಿಂತ್ಕೊಂಡಿರ್ತಾನೆ. ಇನ್ನೊಂದು ಕಡೆ ಅಲ್ಲಿಗೆ ಸೂರ್ಯನೂ ಕೂಡ ಬರ್ತಾರೆ. ಸೂರ್ಯ ಬಂದಾಗ ಈ ಕಡೆ ಮೀನನ ಆಷಾಢಕ್ಕೆ ಅವ್ರ ಮನೆ ಕರ್ಕೊಂಡು ಹೋಗ್ಬೇಕು ಅಂತಂದಾಗ ಏನು ಇದೆಲ್ಲ, ಇಲ್ಲ ಇಲ್ಲ ಆಷಾಢದಲ್ಲೇ ಯಾಕೆ ಕಳಿಸ್ಬೇಕು ಅಂತ ಹೇಳಿ ಅವನು ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಮಾಡ್ತಾ ಇರ್ತಾನೆ. ಆದರೆ ಸೂರ್ಯನಿಗೆ ಕಳಿಸೋದಕ್ಕೆ ಇಷ್ಟ ಇರೋದಿಲ್ಲ, ಶಾಂತಿ ಕಳಿಸ್ಲೇಬೇಕು ಅಂತ ಹೇಳಿ ಪಣ ತೊಟ್ಟಿರ್ತಾಳೆ.
ಓ ಆಷಾಢದಲ್ಲಿ ತವ್ರ ಮನೆಗೆ ಕರ್ಕೊಂಡು ಹೋಗೋದು, ಹಾಗೆ ಹೆಂಡ್ತಿನ ನೋಡೋದಕ್ಕೆ ಗಂಡ ಹೋಗೋದು, ಇದೆಲ್ಲ ನನ್ನ ಜೀವನದಲ್ಲಿ ನಡೆಯುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾವಿಲ್ಲೂ ಕೂಡ ಅವಳಿಲ್ಲದೆ ಇರೋದಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀರಾ, ನಾನು ಇರ್ತೀನಿ, ನಾ ಅವಳಿದ್ರು ನಾನು ಚಾಪೆ ಮೇಲೆ ತಾನೇ ಮಲಗೋದು ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಅಪ್ಪ ಇದೆಲ್ಲ ಯಾಕಪ್ಪ ಶಾಸ್ತ್ರನ ಮಾಡಿರೋದು ಅಂತ ಪ್ರಶ್ನೆ ಮಾಡ್ತಿರ್ಬೇಕಾದ್ರೆ ಈ ಕಡೆ ರಂಗನಾಥ್ ಆಷಾಢದಲ್ಲಿ ತಾಯಿ ಆದರೆ ಮಗು ಅದು ಬೇಸಿಗೆಗೆ ಹುಟ್ಟುತ್ತಪ್ಪ, ಆ ಮಗುಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಈ ಶಾಸ್ತ್ರನ ದೊಡ್ಡವ್ರು ಮಾಡಿದ್ದಾರೆ ಅಂತ ರಂಗನಾಥ್ ಹೇಳಿದಾಗ ಅಪ್ಪ ಇದನ್ನು ಒಂದು ದಿನ ಮುಂಚೆ ಹೇಳಬಾರ್ದಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಎಲ್ಲರೂ ಕೂಡ ನಗೋದಿಕ್ಕೆ ಶುರು ಮಾಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.